Welcome to wishful Aduge Mane.
Welcome to wishful Aduge Mane.
ನೋಡಶ, ಇವತ್ತೇ ನಾವು ಹೆಸರು ಕಾಳು, ಆಮೇಲೆ ಮಖಾನ ಮನೆಯಲ್ಲಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಹಾಂ
ಸೊ ಹೆಸರು ಕಾಳು ಮತ್ತು ಮಖಾನಯಿಂದನೂ ನಾವೊಂದು ತುಂಬ ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿನ ಮಾಡ್ಬೋದು. ಮಖಾನ ಹೆಲ್ತ್ಗೆ ತುಂಬ ಒಳ್ಳೆಯದು. ವೆಜಿಟೇರಿಯನ್ ಇರೋರಿಗೆ ಈ ಮಖಾನ ಸೀಡ್ಸನ್ನು ತಿಂದರೆ ಅವರಿಗೆ ಬೇಕಾಗಿರೋಂಥ ವಿಟ್ಯಾಮಿನ್ಸು ಮತ್ತು ಪ್ರೋಟೀನು ಈ ಮಖಾನ ಅಲ್ಲಿ ಸಿಗುತ್ತೆ.
ಹಾಂ ಹಾಂ ಓಕೆ.
ಸೊ ಮಖಾನಯಿಂದ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿನ ಮಾಡ್ಬೋದು. ಮಕ್ಕಳಿಗೆ ಕೆಲವೊಬ್ಬೊಬ್ಬರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ಬರಿಗೆ ಒಗ್ಗರಣೆ ಹಾಕಿ ತಿಂತಾರೆ.
ಹಾಂ ಹಾಂ
ಸೊ ಇವಾಗ ಈ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಕುಕ್ಕರ್ ತಗೊಂಡಿರೋದು. ಈ ಕುಕ್ಕರ್ ಒಳಗಡೆ ಹೆಸರು ಕಾಳನ್ನು ಹಾಕೊಳ್ಳೋಣ. ನಿಮ್ಮ ಹತ್ರ ಹೆಸರು ಕಾಳಿಲ್ಲ ಅಂದರೆ ಹೆಸರು ಬೇಳೆನೂ ಕೂಡ ಹಾಕೋಬಹುದು.
ಹ್ಞೂ
ಇಲ್ಲಿ ನಾನು ಅರ್ಧ ಕಪ್ಪದಷ್ಟು ಹೆಸರು ಕಾಳನ್ನು ಹಾಕೋತಾ ಇದ್ದೀನಿ. ಆಮೇಲೆ ಅರ್ಧ ಕಪ್ಪದಷ್ಟು ತೊಗರಿಬೇಳೆ, ಆಮೇಲೆ 1/4 ಕಪ್ಪದಷ್ಟು ಮಸೂರು ದಾಲು, ಕೆಂಪು ಕಲರ್ ಬೇಳೆ ಬರುತ್ತೆ ನೋಡಿ, ಇದನ್ನು ಹಾಕೊಂಡಿರೋದು.
ಹ್ಞೂ ಹ್ಞೂ
ಇದರಿಂದನೂ ಅಶ ಬೇಳೆದು ಥಿಕ್ನೆಸ್ಸು ಮತ್ತು ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಆಮೇಲೆ ಇದು ಮಸೂರು ದಾಳಿಂದ ಆ್ಯಸಿಡಿಟಿನೂ ಆಗಲ್ಲ.
ಹೌದಾ?
ಆಮೇಲೆ ಇದ್ರಾಗ ಸುಮಾರು ಪ್ರೋಟೀನ್ ಇದೆ ಆಶಾ, ಹೆಲ್ತಕ್ಕೂ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಇದನ್ನೆಲ್ಲ ನಾವು ಒಂದೆರಡು ಸರ್ತಿ ನೀಟಾಗಿ ವಾಶ್ ಮಾಡ್ಕೊಂಡು ಬರೋಣ, ಮಿಕ್ಸ್ ಮಾಡಿಬಿಟ್ಟು.
ನೋಡಿ, ಕಾಳುಗಳೆಲ್ಲ ತೊಳ್ಕೊಂಬಂದ್ವಲ್ಲ, ಇವಾಗ ನಾನು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಟೊಮೊಟೊನ ಸೇರಿಸ್ಕೊಬೇಕು.
ಈ ಥರ ರೌಂಡ್ ರೌಂಡ್ ಟೊಮೆಟೊ ಹಾಕಿದ್ರೆ ಆಶಾ ನೋಡೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹೌದು.
ಆಮೇಲೆ ಬೇಳೆ ಜೊತೆ ಬೇಯಬೇಕಾದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ.
ಹಾಂ ಹಾಂ
ಇಲ್ಲಿ ಮೀಡಿಯಮ್ ಸೈಜಲ್ಲಿ 2 ಟೊಮೆಟೊನ ತಗೊಂಡಿರೋದು.
ನೋಡಿ, ಇದಕ್ಕೇನೆ 3 ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೇನೆ 2 ಬಿರಿಯಾನಿ ಎಲೆ, 4-4 ಲವಂಗ, ಒಂದೇ ಒಂದು ಚಕ್ಕೆ ಪೀಸ್ ಕೂಡ ಸೇರಿಸ್ಕೊಬೇಕು. ನೋಡಿ, ಇಷ್ಟೆಲ್ಲ ಹಾಕೊಂಡ್ಮೇಲೆ ಇವಾಗ ನಾನು ಮಖಾನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮಖಾನ ಹಾಕಿದ್ಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋದು. ನಾವು ಎಣ್ಣೆ ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಬೇಳೆ ಮುಳುಗುವಷ್ಟು ನೀರನ್ನು ನಾನು ಸೇರಿಸ್ಕೊತಾ ಇದ್ದೀನಿ.
ನೀವು ನಾರ್ಮಲಾಗಿ ಬೇಳೆನ ಕುದಿಸ್ಬೇಕಾದ್ರೆ ಎಷ್ಟು ನೀರನ್ನು ಹಾಕೋತೀರಾ ಅಷ್ಟೇ ನೀರನ್ನು ಇದಕ್ಕೆ ಹಾಕೋಬೇಕು.
ಹಾಂ
ಸೊ ನೋಡಿ, ಬೇಳೆ ಮುಳುಗಿ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ನಿಂತ್ಕೋಬೇಕು.
ನೋಡಿ, ಟೊಮೊಟೊನು ಮುಳುಗಿದೆಲ್ಲ, ಇಷ್ಟು ನೀರನ್ನು ನಾವು ಸೇರಿಸ್ಕೊಬೇಕು. ನೋಡಿ, ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಬೇಕು. ನೋಡಿ, ವಿಸಲ್ನ ಸೇರಿಸ್ಕೊಂಡು ಎಷ್ಟು ವಿಸಲ್ ಪ್ರತಿಭಾ?
ಇದು ಮೀಡಿಯಮ್ ಫ್ಲೇಮಲ್ಲಿ 4ರಿಂದ 5 ವಿಸಲ್ ತಕ್ಕೋಬೇಕು, ಯಾಕಂದರೆ ಬೇಳೆ ತುಂಬ ಚೆನ್ನಾಗಿ ಬೇಯಬೇಕಲ್ಲ.
ಓಕೆ.
ಸೊ ಇದನ್ನು ವಿಸಲ್ ಆಗೋ ತನಕ ನಾವು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಹಾಂ ಹಾಂ ಹಾಂ
ನೋಡಿ, ಇಲ್ಲಿ ನಾನು ಬೀಟ್ರೂಟ್ ಪರಾಟಕ್ಕೆ ಆಲ್ರೆಡಿ ಕಲಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೆ ಬೀಟ್ರೂಟ್ ಪರಾಟ ರೆಸಿಪಿ ಬೇಕಂದರೆ ಕಮೆಂಟ್ ಮೂಲಕ ನಮಗೆ ಕೇಳ್ಬೋದು. ನಾನು ನಿಮಗೆ ಈ ಬೀಟ್ರೂಟ್ ಪರಾಟನ ಯಾವ ಥರ ಹಿಟ್ಟನ್ನು ಕಲಸೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕೋದು ಅಂತಲೂ ಹೇಳ್ಕೊಡ್ತೀನಿ. ತುಂಬ ಸಖತ್ತಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಇರುತ್ತೆ ಈ ರೆಸಿಪಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ನೀವು ಮಾಡಿಕೊಡ್ಬೋದು. ಇವತ್ತು ನಾವು ಅದನ್ನು ವಿಸಲ್ ಆಗೋ ತನಕ, ಮಖಾನ ಮತ್ತು ಹೆಸರು ಕಾಳದ್ದು ವಿಸಲ್ ಆಗೋ ತನಕ, ಇಲ್ಲಿ ಇವಾಗ ಕಲಸಿಟ್ಟಿರುವಂಥ ಪರಾಟದಿಂದಾನೇ ನಾವು ಇನ್ನೊಂದು ಡಿಫ್ರೆಂಟಾಗಿ ಪರಾಟನ ಯಾವ ಥರ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ.
ಹೌದು.
ನೋಡಿ, ಇಲ್ಲಿ ಚಿಕ್ಕದೊಂದು ಉಂಡೆನ ತಗೊಂಡಿದ್ದೀನಿ. ಸೊ ನೋಡಿ, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ.
ಉದುರಿಸ್ಬಿಟ್ಟು ಇದನ್ನು ದೊಡ್ಡದಾಗಿ ತೆಳುವಾಗಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಮತ್ತು ಎಷ್ಟು ದೊಡ್ಡದಾಗುತ್ತೆ ಅಷ್ಟು ಸಾಧ್ಯ ಆದರೆ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಸೊ ನಾನು ಇದೇ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಡು ಬರ್ತೀನಿ. ಸೊ ನೋಡಿ, ಇಷ್ಟು ತೆಳುವಾಗಿ ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡು ಬಂದಿರೋದು. ಇವಾಗ ಇದ್ರ ಮೇಲ್ಗಡೆ 1-2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಅದ್ರ ಜೊತೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಉದುರಿಸ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಬೇಕಲ್ಲ.
ಹೌದು, ಇವಾಗ ನಾವು ಇದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಸ್ಲೈಸಲ್ಲಿ ಕಟ್ ಮಾಡ್ಕೊಳ್ಳೋಣ. ಒಂದೇ ಥರ ರೌಂಡ್ ಪರಾಟ ಮತ್ತು ಸ್ಕ್ವೇರ್ ಪರಾಟ ತಿಂದು ತಿಂದು ಬೇಜಾರಾದರೆ ಈ ಥರ ಮಾಡ್ಕೋಬೋದು. ಸೊ ಇಷ್ಟಾದಾಗ ಆಶಾ, ಇದನ್ನೆಲ್ಲನೂ ನಾವು ಈ ಥರ ಗೊಳೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಒಂದು ಕಡೆಗೆ ಹಾಕೋಬೇಕಾ?
ಈ ಥರ ಮಾಡೋದು ಸುಲಭ. ಇದಕ್ಕೆ ಸ್ಪೆಸಿಫಿಕ್ಕಾಗಿ ಯಾವುದೇ ಥರ ಹಿಟ್ಟು ಬೇಕಂತೇನಿಲ್ಲ.
ಹ್ಞೂ ಹ್ಞೂ
ಇರೋವಂಥ ಕಲಸಿರೋವಂಥ ಹಿಟ್ಟಲ್ಲಿನೂ ಕೂಡ ನಾವು ಈ ಥರ ಪರಾಟನ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಮಾಡಿಕೊಂಡು ಒಂದು ಸ್ವಲ್ಪ ಎಳ್ದಂಗೆ ಮಾಡಿ ಇದನ್ನು ಈ ಥರ ರೌಂಡಲ್ಲಿ ಮಾಡ್ಕೋಬೇಕು. ಮಾಡಿಕೊಂಡು ಇದು ಎಡ್ಜಸ್ಸನ್ನು ಕೆಳಗಡೆ ಹಾಕಿ ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಇವಾಗ ಮತ್ತೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ನಾವು ಇದನ್ನು ಲಟ್ಟಿಸ್ಕೋಬೇಕು. ಬಟ್ ಈ ಸರ್ತಿ ಆಶಾ ತುಂಬ ಥಿನ್ನಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕು.
ಹ್ಞೂ ದಪ್ಪ ದಪ್ಪನೇ ಇರಬೇಕಲ್ಲ, ಲೇಯರ್ಸ್ ಬರಬೇಕಲ್ಲ ನೀಟಾಗಿ.
ಹೌದು,
ಜಾಸ್ತಿ ಪ್ರೆಸ್ಸು ಮಾಡಬಾರ್ದು ಅನ್ಸುತ್ತಲ್ಲ.
ಹಾಂ, ತುಂಬ ಜಾಸ್ತಿ ಪ್ರೆಸ್ ಮಾಡಬೇಡಿ. ಸೊ ಕಲಿಸಿಟ್ಟಿರುವಂಥ ಹಿಟ್ಟಿಂದ ಕೂಡ, ಅದು ಪರಾಟ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟು ಆಗಿರ್ಬೋದು, ಈ ಥರ ನಾವು ಪರಾಟನ ಮಾಡಬಹುದು. ಮಕ್ಕಳಿಗೂ ಕೂಡ ಬೆಳಗ್ಗೆ ಲಂಚ್ ಬಾಕ್ಸಿಗೆ ಈ ಥರ ನೀವು ಪರಾಟ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ಡಿಫ್ರೆಂಟಾಗಿ ನಮ್ಮಮ್ಮ ಮಾಡಿಕೊಟ್ಟಿದ್ದಾರೆ ಅಂಥೇಳಿ ಇಡೀ ಬಾಕ್ಸೇ ಖಾಲಿ ಮಾಡ್ಕೊಂಡು ಹೋಗಿ ಬರ್ತಾರೆ. ಸೊ ನೋಡಿ, ಈ ಥರ ಲಟ್ಟಿಸ್ಕೊಂಡು ಬಂದಿರೋದು. ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ಸ್ ಇಲ್ಲೇ ಕಾಣ್ತಾ ಇದ್ದಾವೆ. ಸೊ ಇದನ್ನು ಯಾವ ಥರ ನಾವು ಬೇಯಿಸೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲಿ ತವೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇದರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ನಮ್ದು ಲಚ್ಚ ಪರಾಟನ ಹಾಕ್ಕೊಳ್ಳೋಣ.
ಬೀಟ್ರೂಟ್ ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ವ ಪ್ರತಿಭಾ, ಮಕ್ಕಳಿಗೆಲ್ಲ?
ಹಾಂ ಹೌದು, ತುಂಬ ಒಳ್ಳೆಯದು. ಸೊ ಇದನ್ನು ಹೈ ಫ್ಲೇಮಲ್ಲಿ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದ್ರದ್ದು ಲಚ್ಚ ಪರಾಟ ಅಂದರೆ ಆಶಾ, ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾನೆ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಷ್ಟೇ ಇದ್ರ ಲೇಯರ್ಸ್ ಬಿಡುತ್ತೆ. ಅದಕ್ಕೆ ನೀವು ಎಣ್ಣೆ, ಬೆಣ್ಣೆ ಅಥವಾ ತುಪ್ಪನೂ ಸಹ ಹಚ್ಕೋಬೋದು. ನೋಡಿ, ನಮ್ಮ ಪರಾಟ ರೆಡಿ ಆಯಿತು. ಆ ಕಡೆ ಕುಕ್ಕರ್ ವಿಸಲು ಆಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, 4 ವಿಸಲ್ ಆಗಿದೆ. ಇವಾಗ ತಕ್ಕೊಳ್ಳೋಣ.
ಸೊ ನೋಡಿ, ಕುಕ್ಕರ್ ವಿಸಲ್ ತೆಗ್ದಂಗೆನೆ ಆಶಾ ಘಮ್ ಅಂತ ಮಸಾಲೆ ವಾಸನೆ ಬರ್ತಾಯಿತ್ತು.
ಹಾಂ, ಹೌದು.
ಬೇಳೆ ನೋಡಿ 4 ವಿಸಲ್ಗೆ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ. ಇವನ್ ಮಖಾನ ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ ಆಶಾ. ಆಮೇಲೆ ಟೊಮೆಟೊ ನೋಡಿ, ನಾವು ಆ ಥರ ಕಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ,
ಇವಾಗ ಒಂದು ಟೊಮೆಟೊ ಇಲ್ಲಿ ಕಾಣ್ತಾನೆ ಇಲ್ಲ ನೋಡು, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡು.
ಹೌದು.
ಇದನ್ನು ನಾವು ಈ ಥರ ಸೌಟಿಂದನೇ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಹಾಗೆಯೇ ಇದನ್ನು ಇದೇ ಥರ ಸೌಟಿಂದ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಮಜ್ಜಿಗೆ ಕಡಿಯೋದಿರುತ್ತಲ್ಲ ಆಶಾ, ಅದರಿಂದನೂ ಕೂಡ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಬಟ್ ನಾನು ತುಂಬ ಜಾಸ್ತಿನೂ ಸ್ಮ್ಯಾಶ್ ಬೇಡ ಅಂತ ಹೇಳ್ಬಿಟ್ಟು ನಾನು ಈ ಥರ ಸೌಟಿಂದನೇ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದು ಹೆಸರು ಕಾಳೆಲ್ಲ ಬಾಯಲ್ಲಿ ಸಿಕ್ಕಿದಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಇದು ತುಂಬ ಥಿಕ್ಕಾಗಿದೆ, ತುಂಬ ಗಟ್ಟಿಯಾಗಿದೆ ಅಲ್ಲ ಆಶಾ. ಇದಕ್ಕೆ ಒಂದು ಸ್ವಲ್ಪ ನಾವು ಬಿಸಿ ನೀರನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಳ್ಳೋಣ. ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಅದನ್ನು ನೋಡ್ಕೊಂಡು ನೀರನ್ನು ಹಾಕ್ಕೊಳ್ಳಿ. ಇವಾಗ ಸದ್ಯಕ್ಕೆ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ, ನಾನು ನೋಡಿಬಿಟ್ಟು ಮತ್ತೆ ಹಾಕೋತೀನಿ. ನೋಡಿ, ಹೆಸರು ಕಾಳು ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ ಆಶಾ.
ಓಕೆ.
ಯಾಕಂದರೆ ಹೆಸರು ಕಾಳು ಮತ್ತು ಮಸೂರು ದಾಲ್ ಇದೆ ಅಲ್ಲ, ಹೇಗೆ ಕುದಿಯುತ್ತೆ ಹಾಗೆ ಅದ್ರ ಥಿಕ್ನೆಸ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ಒಂದು ಸ್ವಲ್ಪ ನಾನು ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ನನಗೆ ಅನ್ನಕ್ಕೆ ಮತ್ತು ಪರಾಟಕ್ಕೆ ಎರಡದಕ್ಕೂ ಆಗುತ್ತೆ. ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಕನ್ಸಿಸ್ಟೆನ್ಸಿ ಇದೆ. ಕನ್ಸಿಸ್ಟೆನ್ಸಿ ನಿಮಗೆ ದಾಲ್ ಫ್ರೈ ಥರ ಬೇಕಂದ್ರೂ ಗಟ್ಟಿಯಾಗೇನೂ ಇಟ್ಕೋಬೋದು, ಅದನ್ನು ಚೆನ್ನಾಗತ್ತತ್ತೆ.
ಓಕೆ.
ಆಮೇಲೆ ಇಲ್ಲ ನಮಗೆ ಒಂದು ಸ್ವಲ್ಪ ಈ ಥರ ಗ್ರೇವಿ ಒಂದು ಸ್ವಲ್ಪ ಲೂಸ್ ಇರಲಿ ಅಂದರೆ ನಿಮಗೆ ಚಪಾತಿಗೆ, ಅನ್ನಕ್ಕೆ, ಪರಾಟಕ್ಕೆ ಎಲ್ಲದಕ್ಕೂ ಆಗುತ್ತೆ.
ಹ್ಞೂ ಹ್ಞೂ.
ಇವನ್ ಮುದ್ದೆ ಜೊತೆನೂ ಕೂಡ ನೀವು ಇದನ್ನು ತಿನ್ಕೋಬಹುದು. ಇದನ್ನು ಚೆನ್ನಾಗಿ ಒಂದು ಕುದಿ ತಗೊಂಡು ಬರೋಣ. ಸೊ ನೋಡಿ, ಇವಾಗ ಈ ಥರ ಕುದಿಬೇಕಾದ್ರೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ಳೋಣ. ಸ್ವಲ್ಪ ಕೆಂಪು ಖಾರದ ಪುಡಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ಬೇರೆ ಹಾಕ್ಕೊಂಡಿದ್ದೀವಿ, ನೋಡಿಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಧನಿಯಾ ಪೌಡರ್, ರುಚಿಗೆ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ನಾವು ಪಕ್ಕಕ್ಕೆ ಕುದಿಯೋಕೆ ಇಟ್ಕೊಂಡು ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಗ್ಗರಣೆ ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಸಿವೆ. ನೋಡಿ, ಬೆಳ್ಳುಳ್ಳಿನ ನಾನು ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ನೀವು ಜಜ್ಜಿ ಬಿಟ್ಟು ಕೂಡ ಹಾಕೋಬಹುದು. ಅದಕ್ಕೇ ಒಂದು ಸ್ವಲ್ಪ ಈರುಳ್ಳಿ ನೋಡಿ, ಇಷ್ಟೇ ಇಷ್ಟು, 1 ಸ್ಪೂನ್ ಅಷ್ಟು, ಒಂದು 4 ಒಣಮೆಣಸಿನ್ಕಾಯಿ, ಕರಿಬೇವು ಕೂಡ ಇವಾಗಲೇ ಹಾಕ್ಕೊಳ್ಳೋಣ, ಸ್ವಲ್ಪ ಹಿಂಗು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದೊಂದು ಸ್ವಲ್ಪ ಕೆಂಪು ಆಗ್ತಾ ಇದೆ. ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು ಇದ್ರ ಒಳಗಡೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ, ಮತ್ತು ಒಂದು ಚಿಟಿಕೆ ಅರಿಶಿಣ. ಈ ಥರ ಹಾಕೊಳ್ಳೋದ್ರಿಂದ ತಡ್ಕ ಕೊಡ್ತೀವಲ್ಲ ಆಶಾ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಹಾಂ ಹಾಂ. ದಾಲ್ ತಡ್ಕ ಥರ. ಹಾಂ.
ಹೌದು, ಚೆನ್ನಾಗಿ ಕಲರ್ ಬರುತ್ತೆ. ಸೊ ನೋಡಿ, ಇವಾಗ ಕುದೀತಾ ಇರೋ ಬೇಳೆ ಒಳಗಡೆ ಇದನ್ನು ಹಾಕೊಳ್ಳೋಣ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಕಲರ್ ಕೂಡ.
ಸೊ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆವಾಗಲೇ ನೀರು ಹೆಂಗಿತ್ತು ಕಾಣ್ತಾ ಇತ್ತು, ಇವಾಗ ಕುದ್ದು ಕುದ್ದು ಗಟ್ಟಿ ಆಗಿಬಿಟ್ಟು ಆಶಾ, ಎಷ್ಟು ಪರ್ಫೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಕನ್ಸಿಸ್ಟೆನ್ಸಿ.
ಹೌದು,
ಇವಾಗ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಅದ್ರ ಜೊತೆ ಸ್ವಲ್ಪ ಕಸೂರಿ ಮೇಥಿ ಕೈಯಲ್ಲಿ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಇದನ್ನು ಇವಾಗ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಮ್ಮದು ಹೆಲ್ದಿ ದಾಲ್ ರೆಡಿಯಾಗಿದೆ. ತುಂಬ ಡಿಫ್ರೆಂಟಾಗಿ, ತುಂಬ ಯುನೀಕಾಗಿ ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸನ್ನೇ ಬಳಸಿಬಿಟ್ಟು ಈ ಥರ ನಾವೊಂದು ದಾಲನ್ನು ಮಾಡಿದ್ದೀವಿ. ಸೊ ಇದನ್ನು ಎದ್ರ ಜೊತೆ ತಿನ್ನೋದು, ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬೀಟ್ರೂಟ್ ಲಚ್ಚಾ ಪರಾಟ ರೆಡಿಯಾಗಿದೆ. ಬಿಸಿ ಬಿಸಿ ಲಚ್ಚಾ ಪರಾಟ. ಇದ್ರ ಲೇಯರ್ಸು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ
ನೀಟಾಗಿ ಬಿಡಿಸ್ಕೊಂತದೆ ನೋಡಿ.
ನೋಡಿ, ಅಷ್ಟೇ ಚೆನ್ನಾಗಾಗಿ ಬಂದಿದೆ. ಸೊ ಇದನ್ನು ನಾವು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ಇವಾಗ ನಾವಿಲ್ಲಿ ದಾಲನ್ನು ಸರ್ವ್ ಮಾಡೋಣ. ಸೊ ನೋಡಿ, ನಮ್ಮ ಡಿಫ್ರೆಂಟಾಗಿ ಮಖಾನ ದಾಲ್ ಎಷ್ಟು ಹೆಲ್ದಿ, ಎಷ್ಟು ನ್ಯೂಟ್ರಿಷಿಯಸ್ಸು ಮತ್ತು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ನೋಡಿದ್ದೀರಾ. ಈ ಕಡೆ ದಾಲ್ ಕುದಿಯೋ ತನಕ ನಮ್ಮದು ಲಚ್ಚಾ ಪರಾಟ, ಬೀಟ್ರೂಟ್ ಲಚ್ಚಾ ಪರಾಟ ಕೂಡ ರೆಡಿಯಾಗಿದೆ. ದಾಲ್ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಾಕೊಳ್ಳೋಣ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ಲಿಂಬೆ ರಸನ ಹಿಂಡ್ಕೊಳ್ಳೋಣ. ಪರ್ಫೆಕ್ಟಾಗಿ ಧಾಬಾ ಸ್ಟೈಲಲ್ಲಿ ಹೆಂಗೆ ತಿಂತಾರೆ ಅದೇ ಥರ ಇರುತ್ತೆ.
ತುಂಬ ಚೆನ್ನಾಗಿ ಅನಿಸ್ತದೆ.
ಹೌದು. ಸೊ ನೋಡಿ, ಲಚ್ಚಾ ಪರಾಟನೂ ಎಷ್ಟು ಚೆನ್ನಾಗಾಗಿದೆ ಲೇಯರ್ಸು. ಸೊ ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಒಳಗಡೆ ಏನು ಹಾಕಿದ್ದೀವಿ ಅಂತಲೂ ಗೊತ್ತಾಗ್ತಾ ಇಲ್ಲ.
ಹೌದು, ಜಾಸ್ತಿ ಮಸಾಲಾನೂ ಇಲ್ವಲ್ಲ.
ಮತ್ತು ಹೌದು, ಮನೆಯಲ್ಲಿರೋಂಥ ಮಸಾಲೆನೇ ಬಳಸಿಬಿಟ್ಟು ಮಾಡಿಕೊಂಡಿರುವಂಥದ್ದು. ನೋಡಶ, ಇದು ಇವನ್ ದಾಲು ನಿಮಗೆ ದೋಸೆಗೂ ಚೆನ್ನಾಗಿರುತ್ತೆ, ಅನ್ನ ತುಪ್ಪ ಈ ದಾಲ್ ಅಂತೂ ತುಂಬ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಬೆಳಗ್ಗೆ ಬರೇ ನಿಮ್ಮ ಹತ್ರ 5 ನಿಮಿಷ ಟೈಮ್ ಇದೆ ಅಂದರೆ ಈ ಥರ ಮಾಡಿಕೊಡ್ಬೋದು.
ತುಂಬ ಚೆನ್ನಾಗಿದೆ ಪ್ರತಿಭಾ. ಬೀಟ್ರೂಟ್ ಪರಾಟ, ಅದ್ರ ಜೊತೆಗೆ ದಾಲು ತುಂಬ ಟೇಸ್ಟಿಯಾಗಿದೆ.
ಚೆನ್ನಾಗಿದೆಯಾ ಕಾಂಬಿನೇಷನು?
ಹೌದು, ಎರಡೂ ಚೆನ್ನಾಗಿದೆ.
ಸೊ ನೋಡಿ, ಡಿಫ್ರೆಂಟಾಗಿ ಟ್ರೈ ಮಾಡಿದರೆ ನಮಗೆ ಡಿಫ್ರೆಂಟಾಗಿ ಹೊಸ ಯುನೀಕ್ ಟೇಸ್ಟು ಕೂಡ ಸಿಗುತ್ತೆ. ನಾನು ಟ್ರೈ ಮಾಡಿ ಹೇಳ್ತೀನಿ. ದಾಲು ಅಂತೂ ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಆಮೇಲೆ ಬಾಯಿಯಲ್ಲಿ ನಾವು ಏನು ಹಾಕಿದ್ದೀವಿ ಮಸಾಲೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಮೈಲ್ಡ್ ಮಸಾಲೆ ಇದೆ, ಅಷ್ಟು ಟೇಸ್ಟಿಯಾಗಿದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೂ ಕೊಡ್ಬೋದು. ನೋಡಿದ್ರಲ್ಲ ಈ ಬೀಟ್ರೂಟ್ ಪರಾಟ ಮತ್ತು ದಾಲನ್ನು ಯಾವ ಥರ ಇನ್ಸ್ಟಂಟಾಗಿ ಮಾಡ್ಕೋಬೋದು ಅಂತ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege. Thank you.
Thank you.